In a more effective way. There are two instances we would want to put up. One is the ability to transplant a young child. Second is the ability to take a kidney from an elderly gentleman. And the last is to do all of it in using the Da Vinci robot. So transplant isn't. So that's the blood vessel. The advantage here is 10x magnification. The vessel is not as big. ಇಲ್ಲಿ ನೆರೆದಿರೋರು ಎಲ್ಲರಿಗೂ ಇದು ತುಂಬ ಸುಲಭ ಅನ್ಸೋ ಥರ ಆವಿಷ್ಕಾರ. ಯಾವ ರೀತಿ ಶಸ್ತ್ರಚಿಕಿತ್ಸೆ ನಡೀತಿದೆ ಅಂದರೆ ನಿಮಗೆ ನೀವೇ ಮಾಡಬಹುದು ಅನ್ನೋಷ್ಟು ಸರಸವಾಗಿ ಕಾಣಿಸ್ತಿದೆ. It looks very elegant and simple because of the magnification. The other thing is, if you are operating with two right hands instead of one right hand, you look like a Bahubali, you look magical. That's what happens with the robot. The last part is we can go very close to the kidney. Open surgery ಮಾಡುವಾಗ ದೂರ ನಿಂತ್ಕೊಂಡು ಮಾಡಬೇಕಾಗತ್ತೆ. Area of interest is almost at 10 inches depth. ಇದರಲ್ಲಿ ನೀವು ವರ್ಚುವಲಿ, ಫಿಸಿಕಲಿ ಅಲ್ಲ, ವರ್ಚುವಲಿ 2-3 ಮಿಲಿಮೀಟರ್ ದೂರದಲ್ಲಿದೆ. ಇದು ಕಿಡ್ನಿ ಡ್ರಾಪ್ ಮಾಡೋಕ್ಕೆ, ಡೋನರ್ ಕಿಡ್ನಿ ತೊಗೊಂಡು ಡ್ರಾಪ್ ಮಾಡೋಕ್ಕೆ, this is a modification we have done.
Actually, this child is 11 years. He looks like 7-8 years. Basically, this child started having the kidney issue. Like he started having the protein leak in the urine at the age of 4 years. Initially, he was evaluated at Yemen, but they couldn't come to any conclusion or any treatment they couldn't start. Hence, they came to India, and here he underwent a series of tests and found to have a disease called a nephrotic syndrome. Initially, he was given steroids and other immunosuppressive medicines, but the child didn't respond. And he was labeled as the steroid-resistant nephrotic syndrome, and a kidney biopsy was also done, which showed what is called focal segmental glomerulosclerosis. And also genetic evaluation was done, which showed a gene variation in what is called NPHS1 and 2. These are the gene variations which cause nephrotic syndrome in the early age of the child. And they lead to over a period of time, this protein leak increases and leads to kidney failure. This child was put on multiple medications but didn't respond. And over a period of time, kidney function also worsened. 2 months ago, the child presented to us with a very high creatinine, and he was very symptomatic. He had nausea, vomiting, generalized weakness, and anemia.
ನನ್ನ ಹೆಸರು ಡಾಕ್ಟರ್ ಮೋಹನ್ ಕೇಶವಮೂರ್ತಿ ಅಂತ, ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸಾ ತಜ್ಞ, FORTIS ಹಾಸ್ಪಿಟಲ್, ಬೆಂಗಳೂರು. ಈತ ಡಾಕ್ಟರ್ ಮಂಜುನಾಥ್, ಕಿಡ್ನಿ ತಜ್ಞ, FORTIS ಆಸ್ಪತ್ರೆ, ಬೆಂಗಳೂರು. ಇವತ್ತು ನಾವು ನಿಮ್ಮ ಮುಂದೆ ಬಂದಿರುವ ಕಾರಣ ನವೀನ ಆವಿಷ್ಕಾರವಾದ ಡಾವಿಂಚಿ ರೋಬೋಟನ್ನು ಅಳವಡಿಸಿಕೊಂಡು ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಯನ್ನು ಯಾರಲ್ಲಿ ಮುಂಚೆ ಮಾಡೋದಕ್ಕೆ ಕಷ್ಟವಾಗ್ತಿತ್ತೋ, ಕ್ಲಿಷ್ಟವಾಗ್ತಿತ್ತೋ ಅವರಿಗೆ ಸರಾಗವಾಗಿ ಸಕ್ಸಸ್ಫುಲ್ಲಾಗಿ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ನಾವಿವತ್ತು ಒಂದು ವಿದೇಶದಿಂದ ಬಂದಿರುವ ಚಿಕ್ಕ ಹುಡುಗನಿಗೆ ರೋಬೋಟ್ ತಜ್ಞ ಆವಿಷ್ಕಾರನ ಉಪಯೋಗಿಸ್ಕೊಂಡು ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಬೆಂಗಳೂರಿನಲ್ಲಿ ಆದ ಮಿಸ್ಟರ್ ಚೇತನ್ ಅವರಿಗೆ ಅವರ ವಯಸ್ಕ ತಂದೆಯಿಂದ ಚಿಕ್ಕ ರಂಧ್ರದ ಶಸ್ತ್ರಚಿಕಿತ್ಸಾ ಲೆಪ್ರಾಸ್ಕೋಪಿ ಮೂಲಕ ಕಿಡ್ನಿ ಕಸಿಯನ್ನು ಮಾಡಿ ರೋಬೋಟ್ ಮೂಲಕ ಜೋಡಣೆ ಮಾಡಿದ್ದೇವೆ. ಈ ರೀತಿ ಆವಿಷ್ಕಾರದಿಂದ ಕಮ್ಮಿ ವೆಚ್ಚದಲ್ಲಿ ಯಾವ KIDNEY TRANSPLANT ಕಷ್ಟ, ಕ್ಲಿಷ್ಟ ಅಥವಾ ಕಷ್ಟ ಇತ್ತೋ ಅದನ್ನು ಸಾಮಾನ್ಯ ಜನರಿಗೆ ದುಂದು ವೆಚ್ಚ ಇಲ್ಲದೆ ನಿಟ್ಟವಾಗಿ ತಲುಪಿಸೋದಕ್ಕೆ FORTIS ಆಸ್ಪತ್ರೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದೆ. ಇದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾವು ಪ್ರೆಸ್ಗೆ ವಿನಂತಿ ಮಾಡ್ಕೊಂಡಿದ್ದೇವೆ. ಇದೇ ಒಂದು ಅಪರ್ಚುನಿಟಿ ಉಪಯೋಗಿಸ್ಕೊಂಡು ಬ್ರೈನ್ ಡೆಡ್ ಅಂದರೆ ಆಕ್ಸಿಡೆಂಟ್, ಬೇರೆ ಕಾರಣಗಳಿಗೆ ಇಂಜುರಿ ಆಗಿ ಬ್ರೈನ್ ಡೆಡ್ ಆಗಿರೋರನ್ನ ಯಾವುದೇ ಕಾರಣಕ್ಕೆ ಆರ್ಗನ್ ಡೊನೇಷನ್ ಮಾಡೋಕ್ಕೆ ಅವಕಾಶ ಇದ್ದರೆ ದಯವಿಟ್ಟು ಆರ್ಗನ್ ಡೊನೇಟ್ ಮಾಡಿ. ಇದರಿಂದ ಒಂದು ವೈಯಕ್ತಿಕವಾದ ಸಾವು ದುಃಖದಿಂದ 11 ಜನಕ್ಕೆ ಲಾಭ ಆಗೋ ಮೌಕ ಇರುತ್ತೆ. ಕಣ್ಣು, ಹೃದಯ, ಶ್ವಾಸಕೋಶ, ಪಿತ್ತಜನಕಾಂಗ, ಸಾರಿ, ಲಿವರು ಹಾಗೂ ಕಿಡ್ನಿ, ಈ ಎಲ್ಲ ಅಂಗಾಂಗಗಳನ್ನು ಅಳವಡಿಸ್ಕೊಂಡು 11 ಜನಕ್ಕೆ ಲಾಭ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಈ ಒಂದು ವಿಷಯನ ನಮ್ಮ ಕಮ್ಯುನಿಟಿ ಅಂದರೆ ನಮ್ಮ ಪರಿಸರದಲ್ಲಿ ಎಲ್ಲರಿಗೂ ಮಾಹಿತಿ ಕೊಡೋದಕ್ಕೆ ಅವಕಾಶ ಈ ಪ್ರೆಸ್ ಮೀಟಿನ ಅವಕಾಶ ಉಪಯೋಗಿಸ್ಕೊತಾ ಇದ್ದೇನೆ.
ಕಿಡ್ನಿ ಡೊನೇಟ್ ಮಾಡಲು ಏನು ಪ್ರೊಸೀಜರ್ ಏನು
ಕಿಡ್ನಿ ಡೊನೇಟ್ ಮಾಡೋರು 18 ವರ್ಷದಿಂದ ಯಾವುದೇ ವಯಸ್ಸು, ಹೆಲ್ತಿಯಾಗಿರಬೇಕು, ಯಾವುದು ಡಯಾಬಿಟೀಸು, ಹೈಪರ್ ಟೆನ್ಷನು, ಬೇರೆ ರೋಗಗಳಿರಬಾರ್ದು. ಅವ್ರ ಕ್ರಿಯಾಟ್ನಿನ್ ಅಂದರೆ ರಕ್ತಾಂಶ, ಕಿಡ್ನಿ ಕೆಲಸದ ರಕ್ತಾಂಶ ಕ್ರಿಯಾಟ್ನಿನ್ 1 ಇಲ್ಲ 1.1 ಒಳಗಡೆ ಇರಬೇಕು. ಮೋಸ್ಟ್ ಇಂಪಾರ್ಟೆಂಟ್, ಕೊಡೋದಕ್ಕೆ ಇಚ್ಛೆ ಇರಬೇಕು. ಯಾವುದೇ ಕಾರಣ, ಆಮಿಷ, ಯಾವುದೇ ಒತ್ತಡ ಇಲ್ಲದೆ ವೈಯಕ್ತಿಕವಾಗಿ ಕೊಡೋ ಮನೋಭಾವ ಇರಬೇಕು.
ಸರ್,
ಸರ್, ಈಗ ಕಡಿಮೆ ವೆಚ್ಚ ಅಂದ್ರಲ್ಲ ಸರ್, ಎಷ್ಟು ಕಡಿಮೆ ವೆಚ್ಚ ಅಂದರೆ ಎಷ್ಟರಲ್ಲಿ ಆಗ್ತಾ ಇದೆ ಸರ್?
ಈ 6.5ರಿಂದ 10 ಲಕ್ಷದ ರೇಂಜಲ್ಲಿ ಆಗುತ್ತೆ ಸರ್ ಇದು. ಈ ವೆಚ್ಚ ಏನಿದೆ, ಯಾವ ಕಾರಣಕ್ಕೆ ಕಿಡ್ನಿ ಫೇಲ್ಯೂರ್ ಆಗಿದೆ, ಯಾವ ಹಂತದಲ್ಲಿ ಅವರು ಸಹಾಯಕ್ಕೆ ಬಂದಿದ್ದಾರೆ, ಆ ಆಪ್ಟಿಮೈಸೇಷನ್ ಅವಶ್ಯಕತೆ ಇದೆಯೇ ಇಲ್ಲ, ಮುನ್ಸೂಚನೆ ಇದ್ದಾಗಲೇ ಬಂದರೆ ಕಮ್ಮಿ ವೆಚ್ಚದಲ್ಲಾಗುತ್ತೆ.
ಒಬ್ಬ ಕಿಡ್ನಿ ಡೊನೇಟ್ ಮಾಡಿದಾಗ ಒಂದು ಕಿಡ್ನಿಯಿಂದ ಎಷ್ಟು ಇರ್ತದೆ ಸರ್ ಸರ್?
ಎಷ್ಟು ದಿನ ಆಯುಸ್ಸು ಆತನಿಗಿತ್ತೋ ಮೆಡಿಕಲ್ ನಿಯಮಾವಳಿ ಪರವಾಗಿ ನಾವು ಏನು ಸಮಾಲೋಚನೆ ಮಾಡಿ ಪರಿಶೀಲನೆ ಮಾಡಿ ಕೊಡೋಕ್ಕೆ ಲಾಯಕ್ಕು ಅಂತ ನಾವು ಒಪ್ಕೋತೀವೋ ಅಂಥವ್ರು ಎಷ್ಟು ಆಯುಸ್ಸು ಕಿಡ್ನಿ, 2 ಕಿಡ್ನಿ ಇತ್ತು, ಒಂದು ಕಿಡ್ನಿಲೂ ಅಷ್ಟೇ ಆಯುಸ್ಸು, ಕ್ವಾಲಿಟಿ ಕ್ವಾಂಟಿಟಿ ಆಫ್ ಲೈಫ್ ಅಷ್ಟೇ ಉಳ್ಕೊಳ್ಳುತ್ತೆ. ಇಲ್ದೇ ಕಿಡ್ನಿ ತೊಗೊಳ್ಳಲ್ಲ ನಾವು.
ಸರ್, ಈಗ ತಾವು ಭಾಳ ಸೀನಿಯರ್ ಇರೋದ್ರಿಂದ ಒಂದು ಪ್ರಶ್ನೆ. ಈಗ ವಿಶ್ವ ದರ್ಜೆಯಲ್ಲಿ ಈ ಕಿಡ್ನಿ ಟ್ರೀಟ್ಮೆಂಟಲ್ಲಿ ಸರ್ ಭಾರತ ಇದಕ್ಕೆ ಸಿಗುತ್ತೆ ಸರ್?
ಈಗ ಎಲ್ಲ ರೀತಿಲೂ ನಾವು ಉನ್ನತ ಮಟ್ಟದಲ್ಲಿದ್ದೇವೆ. ಅಂದರೆ ಏನು, ತೊಂದರೆನ ರೆಕಗ್ನೈಸ್ ಮಾಡೋದ್ರಲ್ಲಿ, ತೊಂದರೆನ ಉಪಶಮನ ಮಾಡೋದ್ರಲ್ಲಿ, ಕಮ್ಮಿ ವೆಚ್ಚದಲ್ಲಿ ಮಾಡೋದ್ರಲ್ಲಿ ಉತ್ತಮವಾಗಿದ್ದೀವಿ. ಬರೀ ಕಿಡ್ನಿ ಡೊನೇಟ್ ಮಾಡೋದ್ರಲ್ಲಿ ನಾವು ಉತ್ತಮವಾಗಿಲ್ಲ.
ಉತ್ತಮವಾಗಿಲ್ಲ.
ಇದಕ್ಕೆ ಹಲವಾರು ಕಾರಣಗಳಿತ್ತು. ಈಗ ನೀವು ಯಾವುದೇ ಮತ, ನೀವು ನಮ್ಮ ಹಿಂದೂ ಮತ ನೋಡಿ, ಇಲ್ಲ ಮುಸಲ್ಮಾನ್ ನೋಡಿ, ಇಲ್ಲ ಕ್ರಿಶ್ಚಿಯನ್ ಮತ ನೋಡಿ, ಎಲ್ಲರೂ ಪ್ರೀಸ್ಟ್ ಆಗಲಿ, ಮೌಲ್ವಿ ಆಗಲಿ, ಪೂಜಾರಿ ಆಗಲಿ, ಮಠದ ಸ್ವಾಮೀಜಿ ಆಗಲಿ ಕಿಡ್ನಿ ಕೊಡಿ ಅಂತಲೇ ಹೇಳಿದ್ದಾರೆ. ಸೊ ಆ ಕಾರಣಕ್ಕೆ there is no religious bar. ಮಾನಸಿಕವಾಗಿ ಅಂಗಾಂಗ ಕಸಿದ್ಬಿಟ್ರೆ ಪುನರ್ಜನ್ಮ ಆದಾಗ ಏನಾದ್ರು ನ್ಯೂನ್ಯತೆ ಆಗುತ್ತದೆಯೇ ಅನ್ನೋ ಒಂದು ಭಯಕ್ಕೆ, ಇನ್ನು ಮೂಢನಂಬಿಕೆಗೆ ಎಷ್ಟೋ ಜನ ಪರ್ಮಿಷನ್ ಕೊಡಲ್ಲ, ತಮ್ಮ ಸಂಬಂಧಿಗಳ ಆರ್ಗನನ್ನು ಹಾರ್ವೆಸ್ಟ್ ಮಾಡೋಕ್ಕೆ ಕೊಡಲ್ಲ. ಆ ಒಂದು ಮನೋಭಾವ, ಆ ಒಂದು ಮೂಢನಂಬಿಕೆಯಿಂದ ಹೊರಬರಬೇಕು.